Praise the Lord. ಯೇಸುವಿನ ಮಧುರವುಳ್ಳ ನಾಮದಲ್ಲಿ ನಾನು ವಂದನೆಯನ್ನು ನಿಮಗೆ ಸಲ್ಲಿಸುತ್ತೇನೆ. ನಮ್ಮ ತಂದೆಯಾಗಿರುವ ದೇವರಿಂದಲೂ ಕರ್ತನಾದ ಯೇಸು ಕ್ರಿಸ್ತನಿಂದಲೂ ನಿಮಗೆ ಕೃಪೆಯು ಶಾಂತಿಯು ಪ್ರತಿದಿನ ಉಂಟಾಗಲಿ. Thank you. ಈ ದಿನದ ದೇವರ ವಚನ ಎಫೆಸದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 20-21ನೇ ವಚನ. ನಮ್ಮಲ್ಲಿ ಅಂದರೆ ನಮ್ಮಲ್ಲಿ ಕಾರ್ಯ ಸಾಧಿಸುವಂಥ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ, ಹಾಲೆಲೂಯ, ನಾವು ಯೋಚನೆ ಮಾಡುವುದಕ್ಕಿಂತಲೂ, ಹಾಲೆಲೂಯ, ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದುದನ್ನು, ಹಾಲೆಲೂಯ, ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲಾಂತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಸ್ತೋತ್ರ, ಆಮೇನ್. ದೇವರ ಒಂದು ಪ್ರಸನ್ನತೆ, ದೇವರ ಒಂದು ಶಕ್ತಿ, ಅದು ಒಂದು ವಾರ ಅಲ್ಲ, ಒಂದು ತಿಂಗಳಲ್ಲ, ಒಂದು ವರ್ಷ ಅಲ್ಲ, ಯುಗ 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 ಯುಗಾಂತರಗಳಲ್ಲಿ, ಹಾಲೆಲೂಯ, ನಿರಂತರವೂ ಆತನ ಶಕ್ತಿಯು ನಮ್ಮಲ್ಲಿ ಇರಬೇಕೆಂಬುದಾಗಿ ದೇವರು ಬಯಸ್ತಾರೆ. ನಮ್ಮಲ್ಲಿ ಆ ಶಕ್ತಿ ಇದೆ ಪ್ರಿಯರೇ. ಹಾಲೆಲೂಯ. ದೇವರ ಪ್ರಸನ್ನತೆ ಯುಗ ಯುಗಾಂತರಗಳಲ್ಲಿ ದೇವರು ಇಟ್ಟಿದ್ದಾರೆ. ಹಾಲೆಲೂಯ. ಯಾರೆಲ್ಲ ನಂಬ್ತಾರೋ ಅದನ್ನ, ಆ ಶಕ್ತಿಯನ್ನು ಹೊಂದ್ಕೊಳ್ತಾರೋ, ಯಾರೆಲ್ಲ ಒಂದು ಆ ಮಹಿಮೆನ ಕಾರ್ಯಗಳನ್ನು ಅತ್ಯಧಿಕವಾದ ಆತನ ಶಕ್ತಿಯನ್ನು ಹೊಂದ್ಕೊಳ್ತಿರೋ ದೇವರು ತಾನೇ ಅದ್ಭುತವನ್ನು ಮಾಡ್ತಾರೆ. ಹಾಲೆಲೂಯ. ಈ ವಾಕ್ಯದಿಂದ ನಿಮ್ಮ ಲೈಫಲ್ಲಿ ರೋಗ ಇರುವವರಿಗೆ ರೋಗವು ಬಿಡುಗಡೆ ಆಗುತ್ತೆ, ಮಾಟ ಮಂತ್ರಗಳು ಇರುವವರಿಗೆ ಮಾಟ ಮಂತ್ರ ಬಿಡುಗಡೆ ಆಗಲ್ಪಡುತ್ತೆ. ಯಾವ ಒಂದು ಪರಿಸ್ಥಿತಿ ಇದ್ರೂ ದೇವರು ತಾನೇ ಅದ್ಭುತ ಮಾಡ್ತಾರೆ. ಹಾಲೆಲೂಯ. ದೇವರು ತಾನೇ ಆತನ ಶಕ್ತಿ ನಾವು ಬೇಡುವುದಕ್ಕಿಂತಲೂ ಯೋಚನೆನೇ ಮಾಡ್ಲಿಕ್ಕಾಗಿಲ್ಲ, ಅಷ್ಟು ನಮ್ಮಲ್ಲಿ ದೇವರ ಒಂದು ಕಾರ್ಯಗಳು ನಮ್ಮ ಲೈಫಲ್ಲಿ ಯಾವಾಗಲೂ ನಿರಂತರವೂ ಇರುವುದಾಗಿದೆ. ಆಮೇನ್, ಹಾಲೆಲೂಯ. ನಮ್ಮ ಪ್ರೀತಿಯುಳ್ಳ ದೇವಜನರೇ, ದೇವರ ಪ್ರಸನ್ನತೆ ಏನೆಂಬುದಾಗಿ ನಾವು ಅನುಭವಿಸಿ ದೇವರನ್ನು ಆರಾಧನೆ ಮಾಡಿ, ಆರಾಧನೆ ಮುಖಾಂತರ ನಾವು ದೇವರ ಪ್ರಸನ್ನತೆಯನ್ನು ಅನುಭವಿಸೋಣ. ಆಮೇನ್, ಹಾಲೆಲೂಯ. ಪ್ರಸನ್ನತೆ, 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 ದೇವ ಪ್ರಸನ್ನತೆ ಇಳಿಯಲಿ, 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 ಪರಲೋಕ ಸಮಾಧಾನ ಇಳಿಯಲಿ, ಹರಡಲಿ, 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 ಪರಲೋಕ ಪ್ರೀತಿಯು ಹರಡಲಿ. ಪ್ರಸನ್ನತೆ, ದೇವ ಪ್ರಸನ್ನತೆ, ಪ್ರಸನ್ನತೆ, ದೇವ ಪ್ರಸನ್ನತೆ. ಹಲ್ಲೆಲೂಯಾ. ಯಾರೆಲ್ಲ ನಂಬಿ ಈ ಒಂದು ವಚನವನ್ನು ಅರಕೆ ಮಾಡ್ತಿರೋ ಎಲ್ಲವೂ ರೋಗವು ಬಿಡುಗಡೆ ಆಗುತ್ತೆ, ಅದ್ಭುತವು ಕಾಣಲ್ಪಡುತ್ತೆ. ಆಮೇನ್. ಹಲ್ಲೆಲೂಯಾ. ರೋಗ ನೀಗುತ್ತೆ, ದೆವ್ವವು ಓಡುತ್ತೆ, ರೋಗ ನೀಗುತ್ತೆ, ದೆವ್ವವು ಓಡುತ್ತೆ. ದೇವ ಪ್ರಸನ್ನತೆ ಇರುವಲ್ಲಿ, ದೇವ ಪ್ರಸನ್ನತೆ ಇರುವಲ್ಲಿ, ಬಿಡುಗಡೆ ಬಿಡುಗಡೆ ಬಿಡುಗಡೆಯು, ಯೇಸುವಿನ ರಕ್ತದಲ್ಲಿ ಬಿಡುಗಡೆಯು, ಬಿಡುಗಡೆ ಬಿಡುಗಡೆ ಬಿಡುಗಡೆಯು, ಯೇಸುವಿನ ರಕ್ತದಲ್ಲಿ ಬಿಡುಗಡೆಯು. ಪ್ರಸನ್ನತೆ, ಪ್ರಸನ್ನತೆ, ದೇವ ಪ್ರಸನ್ನತೆ, ದೇವ ಪ್ರಸನ್ನತೆ. ಮಾಟ ಮಂತ್ರವು ಮುಟ್ಟಲಾಗದು, ಮಾಟ ಮಂತ್ರವು ತಟ್ಟಲಾಗದು. ದೇವ ಪ್ರಸನ್ನತೆ ಇರುವಲ್ಲಿ, ದೇವ ಪ್ರಸನ್ನತೆ ಇರುವಲ್ಲಿ, ಅದ್ಭುತ ಅದ್ಭುತ ಅದ್ಭುತವೇ, ಯೇಸುವಿನ ನಾಮದಲ್ಲಿ ಅದ್ಭುತವೇ, ಅದ್ಭುತ ಅದ್ಭುತ ಅದ್ಭುತವೇ, ಯೇಸುವಿನ ರಕ್ತದಲ್ಲಿ ಅದ್ಭುತವೇ. ಹೇಳೋಣ ಗಟ್ಟಿಯಾದ ಸ್ವರದಲ್ಲಿ. ಪ್ರಸನ್ನತೆ, ದೇವ ಪ್ರಸನ್ನತೆ, ದೇವ ಪ್ರಸನ್ನತೆ, ದೇವ ಪ್ರಸನ್ನತೆ. ಮಹಿಮೆ ಇಳಿದಿದೆ, ಮನ ಕಣ್ಗಳು ತೆರೆದಿದೆ, ಮಹಿಮೆ ಇಳಿದಿದೆ, ಮನ ಕಣ್ಗಳು ತೆರೆದಿದೆ. ದೇವ ಪ್ರಸನ್ನತೆ ಆವರಿಸಲಿ, ದೇವ ಪ್ರಸನ್ನತೆ ಆವರಿಸಲಿ. ಅಭಿಷೇಕ ಅಭಿಷೇಕ ಅಭಿಷೇಕವೇ, ಪವಿತ್ರಾತ್ಮನಿಂದ ಅಭಿಷೇಕವೇ, ಅಭಿಷೇಕ ಅಭಿಷೇಕ ಅಭಿಷೇಕವೇ, ಪವಿತ್ರಾತ್ಮನಿಂದ ಅಭಿಷೇಕವೇ.
ಪ್ರಸನ್ನತೆ, ದೇವ ಪ್ರಸನ್ನತೆ ಇಳಿಯಲಿ, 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 ಪರಲೋಕ ಸಮಾಧಾನ ಇಳಿಯಲಿ. ಹಲ್ಲೆಲೂಯಾ. ಇಳಿಯಲಿ, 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 ಪರಲೋಕ ಪ್ರೀತಿಯು ಹರಡಲಿ, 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 ಪರಲೋಕ ಸಮಾಧಾನ ಹರಡಲಿ. ಇಳಿಯಲಿ, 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 ಪರಲೋಕ ಪ್ರೀತಿಯು ಇಳಿಯಲಿ. ಪ್ರಸನ್ನತೆ, ದೇವ ಪ್ರಸನ್ನತೆ, ದೇವ ಪ್ರಸನ್ನತೆ, ದೇವ ಪ್ರಸನ್ನತೆ ಹರಡಲಿ, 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 ಪರಲೋಕ ಪ್ರೀತಿಯು ಹರಡಲಿ, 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 ಪರಲೋಕ ಪ್ರೀತಿಯು ಹರಡಲಿ. ದೇವರ ಪ್ರಸನ್ನತೆ ಇರುವಲ್ಲಿ ನಮಗೆ ಮಾಟ ಮಂತ್ರಗಳು ಆಗದು, ಯಾವುದೇ ದುಷ್ಟನ ಆಳ್ವಿಕೆ ಆಗ್ಬೋದು, ಆಕಾಶ ಮಂಡಲದಲ್ಲಿ ಚಲಿಸುವಂಥ ಯಾವ ದುರಾತ್ಮ ಸೇನೆ ಆಗ್ಬೋದು, ಯೇಸುವಿನ ರಕ್ತದಿಂದ ಬಿಡುಗಡೆ, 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 ಬಿಡುಗಡೆ ಉಂಟು. ಹಾಲೆಲೂಯ. ಆ ಯೇಸುವಿನ ರಕ್ತ ಇಂದು ಎಂದೆಂದಿಗೂ ನಮ್ಮ ಮಧ್ಯದಲ್ಲಿ ಚಲಿಸ್ತಾ ಇದೆ, ಜೀವಿಸ್ತಾ ಇದೆ. ಹಾಲೆಲೂಯ. ಇಮ್ಮಾನುವೇಲ್, ದೇವರು ನಮ್ಮ ಸಂಗಡ ಇದ್ದಾರೆ. ನಮ್ಮ ಸಂಗಡ ಇದ್ದರೆ ಯಾವುದಕ್ಕೂ ಭಯವಿರುವುದಿಲ್ಲ ಪ್ರಿಯರೇ. ದೇವರ ಪ್ರಸನ್ನತೆ ನಮ್ಮ ಸಂಗಡ ಇವತ್ತು ನಿರಂತರವೂ ಯಾವಾಗಲೂ ಯುಗಯುಗಾಂತರಗಳಲ್ಲಿ ಇರುವುದಾಗಿದೆ. ಯಾರೆಲ್ಲ ನಂಬ್ತೀರೋ ಅದೆಲ್ಲ ಅದ್ಭುತವನ್ನು ಕಾಣುತ್ತೀರಿ. God bless you, brother and sister.